ಪ್ರತಾಪ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಪ್ರತಾಪ್ ಅವರೇ. ಪ್ರತಾಪ್ ಅವರೇ, ಕೇಳಿಸ್ತಾ ಇದೆಯಾ?
ಹೌದು, ಕೇಳಿಸ್ತದೆ, ಹೇಳಿ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಾ ಇದ್ರಿ?
ಹಾಸನದಿಂದ.
ಹಾಸನದಿಂದ. ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ನಾವು ತಗೊಂಡಿದ್ದೀವಿ, ಗೊತ್ತಾ?
ಹಾಂ,
ಕ್ಷೇತ್ರದ ಬಗ್ಗೆ ತಿಳ್ಕೊಂಡಿದ್ದೀರಾ?
ಬಿ ಜೆ ಪಿ ವಿನ್ ಆಗುತ್ತೆ ಮೇಡಮ್ ಅಲ್ಲಿ.
ಬಿಜೆಪಿ, ಓಕೆ. ಅಲ್ಲಿಂದ brijesh chowta ಅವರು ಬಿಜೆಪಿಯಿಂದ, ಪದ್ಮರಾಜ್ ಅವರು ಕಾಂಗ್ರೆಸ್ನಿಂದ ಕಂಟೆಸ್ಟ್ ಮಾಡ್ತಿದ್ದಾರೆ.
ಗೆಲ್ತಾರೆ. ಹಾಂ
ಹ್ಮ್ brijesh chowta ಅವ್ರು ಗೆಲ್ತಾರೆ ಅಂತ ಅನ್ಸ್ತಿ ಅನ್ಸುತ್ತಾ ನಿಮ್ಗೆ?
ಹಾಂ, ಗೆಲ್ತಾರೆ.
ಫಸ್ಟ್ ಟೈಮ್ ಅವ್ರು ಕಂಟೆಸ್ಟ್ ಮಾಡ್ತಾ ಇರೋದು.
ಹೌದು ಮೇಡಮ್, ಹೌದು.
ಓಕೆ, ಯಾವ ಆಧಾರದಲ್ಲಿ ಗೆಲ್ತಾರೆ ಹಂಗಾದ್ರೆ brijesh chowta ಅವರು?
ಮೋದಿ ಅಲೆಯಿಂದ ಗೆಲ್ತಾರೆ.
ಓ ಓಕೆ, ರೈಟ್, thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.